ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kannadiga all in one YouTube channel. ಇದು ನನ್ನ ಫಸ್ಟ್ ವಿಡಿಯೋ. ಇವತ್ತಿನ ಕತೆ ಏನಂದರೆ, ಶಿವ ಹೆಂಗೆ ಜನನ ಆಗಿದ್ದು, ಹಾಗೆ ಭಗವಾನ್ ಬ್ರಹ್ಮ ಮತ್ತು ವಿಷ್ಣು ಯುದ್ಧ ಮಾಡಬೇಕಾದ್ರೆ ಅಲ್ಲಿ ಇನ್ನು ಏನೆಲ್ಲ ನಡೀತು, ಹಾಗೆ ಏನೆಲ್ಲ ಆಯಿತು ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಭಗವಾನ್ ಶಿವನ ಜನನ ಹೇಗಾಯ್ತಂದರೆ, ಶಿವನನ್ನು ಸ್ವಯಂಭೂ ಎಂದು ಕರೆಯುತ್ತಾರೆ. ಅಂದರೆ ಸ್ವಯಂ ಅಸ್ತಿತ್ವ ಎಂದರ್ಥ. ಅವನು ಮಹಿಳೆ ಗರ್ಭದಿಂದ ಹುಟ್ಟಿಲ್ಲ. ಶಿವನ ಜನನದ ಹಿಂದೆ, ಹುಟ್ಟಿನ ಹಿಂದೆ ಒಂದು ಕುತೂಹಲಕಾರಿ ಕಥೆಯಿದೆ. ಬ್ರಹ್ಮಾಂಡದ ಒಡೆಯನಾದ ವಿಷ್ಣು ಮಹಾನ್ ದಿವ್ಯಪ್ರಭೆಯಿಂದ ಶಿವನು ಹುಟ್ಟಿದ್ದು ಎಂದು ಎಲ್ಲ ಉಲ್ಲೇಖಗಳು ಇದೆ. ಹಾಗಾಗಿ ಎಲ್ಲರೂ ಶಿವನನ್ನು ಸ್ವಯಂಭೂ ಎಂದು ಕರೆಯುತ್ತಾರೆ. ಈಗೂ ಕೆಲವರು ಹೇಳುತ್ತಾರೆ, ವಿಷ್ಣು ಹೇಗೆ ಹುಟ್ಟಿದ್ದು ಎಂದರೆ, ಶಿವನು ಧ್ಯಾನ ಮಾಡುತ್ತಾ ರುದ್ರಾಕ್ಷಿ ಮಣಿಯನ್ನು ಜಪಿಸುತ್ತಾ ಇರುತ್ತಾರೆ. ಆಗ ಆಕಾಶದಿಂದ ರುದ್ರಾಕ್ಷಿ ಮಣಿ ಬೀಜ ಆಕಾಶದಿಂದ ಬರುತ್ತಂತೆ. ಆಗ ವಿಷ್ಣು ಹುಟ್ಟಿದ್ದು ಅಂತ ಹೇಳುತ್ತಾರೆ. ಹೀಗೆ ಶಿವ ಮತ್ತು ವಿಷ್ಣು ಹುಟ್ಟಿದ್ದು ಎಂದು ಎಲ್ಲ ಕಡೆ ಪುರಾಣಗಳಿವೆ. ಇದು ಸತ್ಯವಾಗಿದೆ. ಹಾಗೆ ಭಗವಾನ್ ಬ್ರಹ್ಮ ಹಾಗೂ ಭಗವಾನ್ ವಿಷ್ಣು ಜಗಳ ಮಾಡುತ್ತಿರ್ತಾರೆ. ನಾನಾ ನೀನಾ ಎಂದು ತುಂಬ ದೊಡ್ಡ ಯುದ್ಧವನ್ನು ಮಾಡುತ್ತಿರ್ತಾರೆ. ಆಗ ವಾದ ವಿವಾದಗಳ ನಡುವೆ ಅವರು ಇಬ್ಬರ ಮಧ್ಯದಲ್ಲಿ ಒಂದು ಸ್ತಂಭ ಬಂದು ಬೀಳುತ್ತದೆ. ಆಗ ಇದೇನಿದು ಇಷ್ಟೊಂದು ನಿಗೂಢವಾಗಿದೆ, ಇಷ್ಟೊಂದು ಶಕ್ತಿಶಾಲಿ ಆಗಿದೆಯೋ ಎಂದು ಗೊಂದಲ ಮಾಡಿಕೊಂಡು ಅದು ಹತ್ರ ಹೋಗ್ತಾರೆ. ಅದನ್ನು ಮುಟ್ಟೋಕ್ಕಾಗ್ತಿರಲ್ಲ, ಅದು ಹತ್ರ ಹೋಗ್ತಾ ಇರೋಕ್ಕಾಗ್ತಿರಲ್ಲ. ಅಷ್ಟೊಂದು ಬಿಸಿಯಾಗಿ ಅಷ್ಟೊಂದು ಶಕ್ತಿಶಾಲಿಯಾಗಿರುತ್ತೆ. ಅವರು ಹೀಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಆವಾಗ ಅವರಿಬ್ಬರು ಜಗಳ ಮಾಡ್ತಿದ್ದನ್ನೆಲ್ಲ ಮರೆತು ಅದೇನು ನಿಗೂಢವಾಗಿ ಬಂದಿದೆ ಸ್ತಂಭ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿರ್ತಾರೆ. ಆವಾಗ ಇಬ್ಬರೂ ಒಂದು ಡಿಸಿಷನ್ನಿಗೆ ಬರ್ತಾರೆ. ಅವರು ಬ್ರಹ್ಮ ಹೇಳ್ತಾರೆ, ನಾನು ಮೇಲಕ್ಕೆ ಹೋಗಿ ಏನಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ. ಆವಾಗ ಅವರು ಬ್ರಹ್ಮ ಮೇಲಕ್ಕೆ ಜಿಗಿಯುತ್ತಾರೆ, ಹಾರೋಗ್ತಾರೆ. ಆಗ ವಿಷ್ಣು, ಹಾಗಾದರೆ ಸರಿ, ನಾನು ಮಣ್ಣಿನ ಕೆಳಗಡೆ ಹೋಗ್ಬಿಟ್ಟು ಏನಿದೆ ಅಂತ ನೋಡ್ಕೊಂಬರ್ತೀನಿ ಅಂತ. ಆಗ ವಿಷ್ಣು ಹಂದಿ ರೂಪಕ್ಕೆ ತಾಳಿ ಭೂಮಿಯನ್ನು ಅಗೆದು ಒಳಗಡೆ ಹೋಗುತ್ತಾರೆ. ಅವರು ಇಬ್ಬರೂ ಎಷ್ಟೇ ಹೋದ್ರೂ ಅದು ಅವ್ರಿಗೆ ಆ ತುದಿ ಸಿಗಲ್ಲ. ಅದಕ್ಕೆ ವಿಷ್ಣು ಸರಿ, ಇನ್ನು ಹೋದರೆ ಆಗಲ್ಲ, ನನಗೆ ಆಗಲ್ಲ ಅಂತ ಹೇಳ್ಬಿಟ್ಟು ವಾಪಸ್ಸು ಮೇಲೆ ಬರ್ತಾ ಇರ್ತಾರೆ. ಆವಾಗ ಬ್ರಹ್ಮನು ನನ್ನ ಕೈಯಲ್ಲಿ ಇನ್ನೂ ಆಗಲ್ಲ, ಇದೆಷ್ಟು ಹೋಗ್ತಾಯಿದ್ರೆ ಹೋಗ್ತಾನೆ ಇರಬೇಕು ಅಂತ ಹೇಳ್ಬಿಟ್ಟು ಕೇತಕಿ ಹೂವಾಗೆ ಹೇಳ್ತಾರಂತೆ, ನೀನೊಂದು ಸುಳ್ಳು ಹೇಳಬೇಕು ಅಂತ. ಅದೂ ಫಸ್ಟು ಕೇಳಲ್ಲ, ನಾನು ಸುಳ್ಳು ಹೇಳಲ್ಲ ಅಂತ. ಹಾಗೂ ಹೆಂಗೋ ಕೊನೆಗೆ ಒಪ್ಪಿಸ್ಬಿಟ್ಟು ಕೇತಕಿ ಹೂವಾಗೆ ಹೇಳ್ತಾರಂತೆ, ನೀನು ಹೋಗ್ಬಿಟ್ಟು ವಿಷ್ಣುಗೆ ಹೇಳು, ನಾನು ಮೇಲೆ ತುದಿ ತನಕ ಹೋಗ್ಬಿಟ್ಟು ನಾನು ಬಂದಿದ್ದೀನಿ ಅಂತ. ಹಾಗಾಗಿ ಕೇತಕಿ ಹೂವನು ಬಂದು, ಹಾಗಾಗಿ ಇಬ್ಬರೂ ಬರಬೇಕಾದ್ರೆ ವಿಷ್ಣು ಮತ್ತು ಬ್ರಹ್ಮ ಇಬ್ಬರು ಜೊತೆಗೆ ಹಂಗೆ ಸೇರ್ಕೊತಾರಂತೆ. ಆವಾಗ ಕೇತಕಿ ಬ್ರಹ್ಮ ಹೇಳ್ತಾರಂತೆ, ನೀನು ಕೆಳಗಡೆ ತನಕ ಹೋಗಿದ್ದ ಅಂತ. ವಿಷ್ಣು ಇಲ್ಲ, ನಾನು ಹೋಗಿರಲಿಲ್ಲ, ಅಲ್ಲಿ ತನಕ ನಂಗೆ ಹೋಗೋಕ್ಕಾಗಿಲ್ಲ ಅಂತ. ಬ್ರಹ್ಮ ವಿಷ್ಣು ಕೇಳ್ತಾರಂತೆ, ನೀನು ಹೋಗಿದ್ದ ಅಂತ. ಹೌದು, ನಾನು ಅಲ್ಲಿ ಹೋಗ್ಬಿಟ್ಟು ಹೂವನ ಕಿತ್ಕೊಂಡ್ಬಂದಿದ್ದೀನಿ ಅಂತ. ಅದಕ್ಕೆ ಕೇತಕಿ ಹೂವು ಹೇಳ್ತದಂತೆ, ಹೌದು, ನನಗೆ ಬ್ರಹ್ಮ ಅಲ್ಲಿ ತನಕ ಬಂದು ನನ್ನನ್ನು ಕಿತ್ಕೊಂಡ್ಬಂದಿದ್ದಾರೆ ಅಂತ ಹೇಳ್ತಾರಂತೆ. ಅದಕ್ಕೆ ಬ್ರಹ್ಮ, ಹೌದು, ನಾನು ಅಲ್ಲಿ ಹೋಗ್ಬಿಟ್ಟು ಕಿತ್ಕೊಂಡು ಅಲ್ಲಿ ತುಂಬ ಸುಂದರವಾಗಿ ಅಲಂಕಾರ ಮಾಡಿದರು ಅಂತ. ಆಗ ಅದು ಸುಳ್ಳು. ಆವಾಗಲೇ ಅದು ಸ್ತಂಭ ಬಂದಿರುತ್ತಲ್ಲ ಕಂಬ, ಆ ಕಂಬ ಸೀಳೊಡ್ಕೊಂಡು ಹಿಂಬಡಿಯಾಗಿ ಹಂಗೆ ಬಿದ್ದುಬಿಡುತ್ತಂತೆ. ಆವಾಗ ಒಳಗಡೆ ಇದ್ದಿದ್ದು ಲಿಂಗ, ಶಿವನ ಲಿಂಗ ಅದು. ಆವಾಗ ಶಿವನೇ ಬಂದು ಬ್ರಹ್ಮನಿಗೆ ಹೇಳ್ತಾರಂತೆ, ನೀನು ಸುಳ್ಳು ಹೇಳಿದ್ದೀಯ, ನೀನು ಸುಳ್ಳು ಹೇಳಿದ್ದೀಯ, ಅದಕ್ಕೆ ನೀನು ಶಾಪ ನೀನು ತಗೊಳ್ಳೇಬೇಕು, ದಂಡ ನೀನು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಬ್ರಹ್ಮಗೆ ನೀನು ಶಾಪ ಹಾಕ್ತಾರಂತೆ. ನೀನು ಯಾವುದೇ ನಿನಗೆ ಯಾರೂ ಪೂಜೆ ಮಾಡಲ್ಲ, ನೀನು ಯಾರ ಹತ್ರನೂ ನೀನು ಜಾಸ್ತಿ ಪೂಜೆ ಮಾಡಲ್ಲ ನಿನ್ನನ್ನು ಅಂದ್ರಂತೆ. ಹಾಗೆ ಕೇತಕಿ ಹೂವಾಗೂ ಶಾಪ ಹಾಕಿದ್ರಂತೆ, ನೀನು ಅಷ್ಟೇ, ನೀನು ಯಾವುದೇ ದೇವ್ರಿಗೂ ನೀನು ಅಲಂಕಾರ ಆಗಲ್ಲ, ನಿಂಗೆ ಯಾರೇ ಯಾವುದೇ ದೇವ್ರಿಗೂ ನಿನ್ನ ಹೂವಾಗಿ ಇಕ್ಕಲ್ಲ, ಮುಡ್ಸಲ್ಲ ಅಂತ ಹೇಳಿದ್ರಂತೆ. ಹಾಗಾಗಿ ಇದು ಸುಳ್ಳು ಎಂದು ಗೊತ್ತಾಗಿರೋದು. ಹೀಗಾಗಿ ಇವಾಗ ಅದಕ್ಕೆ ನಾವು ಎಲ್ಲ ಎಷ್ಟೇ ಕಡೆ ನೋಡಿದ್ರೂ ಕೇತಕಿ ಹೂವು ಆಗಿರ್ಬೋದು, ಭಗವಾನ್ ಬ್ರಹ್ಮನೇ ಆಗಿರ್ಬೋದು, ನಾವು ಅವ್ರನ್ನ ಜಾಸ್ತಿ ನೋಡಲ್ಲ ಮತ್ತು ಜಾಸ್ತಿ ಪೂಜೆ ಮಾಡಲ್ಲ, ಹೂವನ್ನ ತಂದು ಮುಡ್ಸಲ್ಲ ಅಂತ ಹೇಳಲಾಗಿದೆ. ಇದು ಎಷ್ಟೋ ಕಡೆ ಪುರಾಣಗಳಿವೆ. ಹಾಗೆ ಇದು ಸತ್ಯವಾಗಿ ಎಲ್ಲ ಕಡೆಯೂ ಇದೆ. ಹಾಗೆ ಅಲ್ಲಿ ಸ್ತಂಭ ಒಂದು ಬಂದು ಬಿತ್ತು ಅಲ್ವಾ, ಆವಾಗ ಶಿವ ಹೇಳ್ತಾರಂತೆ, ಈ ಸ್ತಂಭ ನಾನೇ ಕಲಿಸಿದ್ದು, ನಾನೇ ಸೃಷ್ಟಿ ಮಾಡಿದ್ದು, ಈ ಕಂಬದೊಳಗಡೆ ಲಿಂಗ ಇದೆ, ಆ ಲಿಂಗ ಹತ್ರ ನನ್ನ ಭಕ್ತರು ಏನೇ ಅವರ ಕಷ್ಟ ಇಷ್ಟ ಏನೇ ಕೇಳ್ಕೊಂಡ್ರು ಅವೆಲ್ಲನೂ ನಾನು ನಡೆಸ್ಕೊಡ್ತೀನಿ ಅಂತ ಶಿವ ಅಂತ ಹೇಳ್ತಾರಂತೆ. ಹೀಗಾಗಿ ಶಿವನನ್ನು ಸ್ವಯಂಭೂ ಎಂದು ಕರೆಯುತ್ತಾರೆ. ಹಾಗೆ ಇದಕ್ಕೆ ನೋಡಿ, ಶಿವನನ್ನು ಮಗು ಮನಸ್ಸಿನವನು, ಮೃದು ಮನಸ್ಸಿನವನು ಅಂತ ಕೇಳೋದು. ಭಕ್ತರು ಏನೇ ಕೇಳಿದರೂ ಮಂಜಿನ ಗಡ್ಡೆಯಂತೆ ಕರ್ಗೋಗ್ತಾನಂತೆ ಶಿವ. ಹಾಗಾಗಿ ಎಲ್ಲರೂ ಹೇಳಿ ಹರ ಹರ ಮಹಾದೇವ್. ಹಾಂ ಸ್ನೇಹಿತರೆ, ಇದು ನನ್ನ ಫಸ್ಟು ವೀಡಿಯೋ ಸ್ನೇಹಿತರೆ. ನಿಮಗೆ ಏನೆಲ್ಲ ಇಷ್ಟ ಆಗಿದೆ, ಏನೆಲ್ಲ ಇಷ್ಟ ಆಗಿಲ್ಲ, ಮತ್ತು ನಾನು ಎಡಿಟಿಂಗಲ್ಲಿ ಏನಾರು ತಪ್ಪಾಗಿದ್ದರೆ, ಮತ್ತು ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟಲ್ಲಿ ನಾನು ಇನ್ನೂ ಏನೆಲ್ಲ ಇಂಪ್ರೂವ್ ಮಾಡ್ಕೊಬೇಕು, ಏನೆಲ್ಲ ತಪ್ಪು ಮಾಡಿದ್ದೀನಿ ಅಂತ ನೀವು ಹೇಳಿ ಸ್ನೇಹಿತರೆ, ನನಗೆ ಸಜೆಸ್ಟ್ ಮಾಡಿ. Thank you.